ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾಗಿರುವಂಥ ಬಸವಾದಿ ಶಿವಶರಣರನ್ನು, ನಾಡಿನ ಎಲ್ಲ ದಾರ್ಶನಿಕರನ್ನು, ಕಾರಣಿಕ ಯುಗ ಪುರುಷರಾದ ಹಾನಗಲ್ಲ ಗುರುಕುಮಾರ ಮಹಾಶಿವಗಳನ್ನು ಸ್ಮರಣೆಯನ್ನು ಮಾಡಿ ಅರಳಿಕಟ್ಟೆ ಶ್ರೀಮಠದ ಸಮಸ್ತ ಗುರುಪರಂಪರೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡ್ತಾ, ಗದ್ದಿಕರೇನಕೊಪ್ಪ ಗ್ರಾಮದಲ್ಲಿ ನಡೀತಾ ಇರುವಂಥ ಮೈಲಾರಲಿಂಗೇಶ್ವರ ಜಾತ್ರಾ ನಿಮಿತ್ತ ಹಮ್ಮಿಕೊಂಡಿರುವಂಥ SAMAJIKA NATAK ROCCHIGEDDA HUCCHA HULI ಅನ್ನುವಂಥ ಒಂದು ಮೂರನೇ ಕಲಾ ಕುಸುಮದ ಒಂದು ನಾಟಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮಗೆಲ್ಲರಿಗೂ ಕೂಡ ದರ್ಶನವನ್ನು ಕರುಣಿಸಿರುವಂಥ ಗದ್ದಿಕರೇನಕೊಪ್ಪ ಹಿರೇಮಠದ ಪೂಜ್ಯರಾದ ಶಿವಬಸವ ಸ್ವಾಮಿಗಳವರಲ್ಲಿ, ಕಿತ್ತೂರು ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರುವಂಥ ಬಾಳಾಸಾಬ್ ಪಾಟೀಲ್ ಅವರ ಸಹೋದರರು ಆತ್ಮೀಯರಾದ ನಾನಾಗೌಡ ಪಾಟೀಲ್ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಸದ್ಯದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಮಾಜಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಹಾಗೆಯೇ ಎಲ್ಲ ಕಾರ್ಯಕ್ರಮವನ್ನು ಸಂಯೋಜನೆಯನ್ನು ಮಾಡಿ ಕರ್ನಾಟಕ ಸರ್ವ ಕಲಾವಿದರ ಹಿತರಕ್ಷಣಾ ಸಂಘ ಅನ್ನುವಂಥ ಒಂದು ಸಂಘಟನೆಯನ್ನು ಹುಟ್ಟುಹಾಕಿ ಎಲ್ಲ ಕಲಾವಿದರಿಗೂ ಕೂಡ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸಂಘಟನೆಯನ್ನು ಹುಟ್ಟುಹಾಕಿರುವಂಥವರು ಆತ್ಮೀಯರು ಶ್ರೀಮಠದ ಸದ್ಭಕ್ತರಾಗಿರುವಂಥ ಮಲಗೌಡ ಪಾಟೀಲ್ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೆಯೇ ಈ ನಾಟಕದ ಎಲ್ಲ ಪಾತ್ರಧಾರಿಗಳೇ, ಸಂಗೀತ ಬಳ ಕಲಾವಿದರೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಈ ನಾಟಕವನ್ನು ವೀಕ್ಷಣೆ ಮಾಡಲು ಬಂದಿರುವಂಥ ಗದ್ದಿಕರೇನಕೊಪ್ಪ ಸುತ್ತಮುತ್ತಲಿನ ಹಳ್ಳಿಗಳ ಎಲ್ಲ ಶರಣ ಸದ್ಭಕ್ತರೇ, ತಾಯಂದಿರೇ, ತಮಗೆಲ್ಲರಿಗೂ ಕೂಡ ಶರಣಗಳು. ಬಹಳ ವಿಶೇಷವಾಗಿರುವಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡೀವಿ. ಇಂಥದ್ದೊಂದು ನಾಟಕವನ್ನು ನಾವ್ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕಳೆದ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಅರಳಿಕಟ್ಟಿ ತೋಂಟದಾರ್ಯ ವಿರಕ್ತ ಮಠದ ಜಾತ್ರಾ ಮಹೋತ್ಸವ, ಆ ನಿಮಿತ್ತವಾಗಿ ಒಂದು ನಾಟಕವನ್ನು ಮಾಡಬೇಕು ಅನ್ನುವಂಥ ನಮ್ಮೂರಿನಲ್ಲಿರುವಂಥ ಯುವಕರ ಬಯಕೆ. ಅಂದರೆ ನಮ್ಮೂರೊಳಗೆ ಒಟ್ಟ ನಾಟಕ ಆಗಿಲ್ಲ, ಒಂದು 13-15 ವರ್ಷಗಳ ಹಿಂದೆ ನಾಟಕ ಆಗಿತ್ತು. ಅದನ್ನು ನಾವೇ ಆಡ್ತೀವಿ ಅನ್ನುವಂಥದ್ದನ್ನು ನಾವು ಕಂಪನಿಗಳನ್ನು ತರಿಸ್ಬೇಕು ಅನ್ನುವಂಥದ್ದು, ಮತ್ತು ನಮ್ಮ ಮಲಗೌಡ ಪಾಟೀಲ್ದೊಂದು ಬಸವೇಶ್ವರ ನಾಟಕ, ಬಸವೇಶ್ವರ ಜಗಜ್ಯೋತಿ ಬಸವೇಶ್ವರ ನಾಟಕ, ಅದು ಧಾರ್ಮಿಕವಾಗಿರುವಂಥ ನಾಟಕ. ಆದರೆ ಧಾರ್ಮಿಕ ನಾಟಕಕ್ಕೂ ಸಾಮಾಜಿಕ ನಾಟಕಕ್ಕೂ ಭಾಳ ವ್ಯತ್ಯಾಸ ಅದ. ಇವತ್ತು ಧಾರ್ಮಿಕ ನಾಟಕ ನಾವು ಬೆಳತಾನ ಹಚ್ಕೊಂಡು ಕೂತೀವಿ ಅಂದ್ರೆ ಒಳ್ಳೆ ಪೆಂಡಾಲ್ದಾರ ಸಂಗೀತಗಾರರು ಬಿಟ್ಟರೆ ಯಾರೂ ಇರೋದಿಲ್ಲ.
ಆದ್ರೆ SAMAJIKA NATAK ಅಂತಂದ್ರೆ ಕೊನೆಗೆ ನಾವ ಕುತ್ತಿಗಿಡದ ಹೊರಗೆ ಹಾಕ್ಬೇಕು, ಮುಗೀತು ನಾಟಕ ಎದ್ ನಡ್ರಿ ಅಂತೇಳಿ. ಅಂದ್ರೆ ಭಾಳ ವ್ಯತ್ಯಾಸ ಅದ. ಜನರಲ್ಲಿ ಏನು ಅಂತಂದ್ರೆ ಇವತ್ತು ರಂಜನೆಗೆ ಭಾಳ ಬೆಲೆ ಅದ. ಇವತ್ತು ಜನ ಮೊಬೈಲ್ ಮೇಲಿರುವಂಥ ಪ್ರೀತಿ ತಂದೆ ತಾಯಿಗಳ ಮೇಲಿಲ್ಲ. ಸೋಷಿಯಲ್ ಮೀಡಿಯಾದೊಳಗಿರುವಂಥ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾ ಮೇಲಿರುವಷ್ಟು ಪ್ರೀತಿ ಮಕ್ಕಳ ಮೇಲಿಲ್ಲ ಇವತ್ತು. ಹೀಗಾಗಿ ಏನು ಅಂತಂದ್ರೆ ಸಮಾಜದೊಳಗೆ ಸಾಕಷ್ಟು ಅವ್ಯವಸ್ಥೆಗಳಾಗುವಂಥದ್ದು, ಅನಾಚಾರಗಳಾಗುವಂಥದ್ದು, ಅತ್ಯಾಚಾರಗಳಾಗುವಂಥದ್ದನ್ನು ಇವತ್ತು ನಾವು ನೋಡುತ್ತೇವೆ. ಅದೇ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾಟಕ ಅಂತಂದ್ರೆ ತನ್ನದೇ ಆಗಿರುವಂಥ ಒಂದು ವೈಶಿಷ್ಟ್ಯವನ್ನು ಹೊಂದಿರುವಂಥದ್ದು. ಭಾಳ ಮಂದಿ ನಾಟಕ ಅಂದ್ರೆ ಏನೇನೋ ಅನ್ಕೊಂಡಾರ. ನಾಟಕ ಅನ್ನುವಂಥ ಶಬ್ದದೊಳಗನ ಬಹಳಷ್ಟು ವಿಶೇಷ ಅದ. ಏನು ಅಂದ್ರೆ ನಾಟಕ ಮೂರು ಅಕ್ಷರದ, ಅದರ ನಡಕ್ಕೆ ನಾವು ಟ ತೆಗೆದ್ಬಿಟ್ಟಿವಿ ಅಂದ್ರೆ ನಾಕ ಆಕತಿ. ನಾಕ ಅಂದ್ರೆ ಏನು ಅಂದ್ರೆ ಸ್ವರ್ಗ. ಇದು ಭಾಳ ಮಂದಿಗೆ ಗೊತ್ತಿಲ್ಲ. ಅಂದ್ರೆ ಕಲಾವಿದರಾಗಿರುವಂಥವರು ಕಲಾವಿದ ಜೀವನವನ್ನ ಕಲಾವಿದನಾಗಿ ಕಲಾದೇವತೆಯ ಆರಾಧನೆಯನ್ನ ಮಾಡ್ತಾ ಆತ ಸ್ವರ್ಗವನ್ನ ಕಾಣಬಹುದು. ಅದು ಎದರಿಂದ ಅಂದ್ರೆ ನಾಟಕದಿಂದ ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಒಬ್ಬ ರೈತನಾಗಿರುವಂಥವನ ರೈತನಿಗೆ ದೊಡ್ಡ ಶ್ರೇಷ್ಠ ಕೆಲಸ ಅಂತಂದ್ರೆ ಆತ ರೈತ ಮಾಡುವಂಥದ್ದು, ಕೃಷಿ ಮಾಡುವಂಥದ್ದು. ಇವತ್ತು ನಾವು ನಾಡಿನ ಯೋಧರ ಬಗ್ಗೆ ಮಾತಾಡ್ತೀವಿ, ಅವರ ಕೆಲಸ ಏನು ಅಂತಂದ್ರೆ ಅವರು ದೇಶವನ್ನ ಕಾಯುವಂಥದ್ದು. ರೈತರ ಬಗ್ಗೆ ಮಾತಾಡ್ತೀವಿ, ನಾಡಿನ ಎಲ್ಲ ಯೋಧರ ಬಗ್ಗೆ ಮಾತಾಡ್ತೀವಿ, ಡಾಕ್ಟರ್ ಬಗ್ಗೆ ಮಾತಾಡ್ತೀವಿ, ಇಂಜಿನಿಯರ್ಗಳ ಬಗ್ಗೆ ಮಾತಾಡ್ತೀವಿ. ಅವರವ್ರದ್ದೊಂದು ವೃತ್ತಿ ಅದು. ಆದ್ರೆ ಕಲಾವಿದರ ವೃತ್ತಿ ಏನು ಅಂತಂದ್ರೆ ಆತ ಕಲೆಯನ್ನ ಪ್ರೋತ್ಸಾಹಿಸೋದು, ಜೊತೆಗೆ ಕಲೆಯನ್ನು ಸಮಾಜಕ್ಕೆ ಅರ್ಪಣೆಯನ್ನ ಮಾಡುವಂಥದ್ದು. ನಮ್ಮ ನಾಡಿನೊಳಗೆ ಬಹಳ ಮಂದಿ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಆಗೋಗಿದ್ದಾರೆ. ಇವತ್ತು ನಾವು ಸಾಕಷ್ಟು ನಾಟಕ ಕಂಪನಿಗಳನ್ನು ಇವತ್ತು ನಾವು ನೋಡಿದ್ದೇವೆ. ಇವತ್ತು ಇಳಕಲ್ ವಿಜಯಮಹಾಂತೇಶ್ವರ ನಾಟ್ಯ ಸಂಘದ, ಕಮ್ತಿಗೆ ಹೊಳೆಹುಚ್ಚೇಶ್ವರ ನಾಟ್ಯ ಸಂಘದ, ಇವತ್ತು ಹಾನಗಲ್ ಕುಮಾರ ಮಹಾಶಿವಗಳವರ ಕೃಪಾ ಪೋಷಿತ ಪಂಚಾಕ್ಷರ ನಾಟ್ಯ ಸಂಘ, ಗದಗಿನ ವೀರೇಶ್ವರ ಪುಣ್ಯಾಶ್ರಮ ನಾಟ್ಯ ಸಂಘ, ಇವೆಲ್ಲ ಬಹಳ ವರ್ಷಗಳಿಂದ ಈ ಸಮಾಜಕ್ಕೆ ನಾಟಕವನ್ನ ಕೊಟ್ಕೊಂತ ಸಮಾಜದ ಜನಗಳಿಗೆ ಒಂದು ಸಂದೇಶವನ್ನ ಕೊಟ್ಕೊಂತ ಬಂದಿದ್ದಾರೆ. ಆದ್ರೆ ಇವತ್ತು ಸಿನಿಮಾ ರಂಗಕ್ಕೂ ನಾಟಕಕ್ಕೂ ಏನು ವ್ಯತ್ಯಾಸ ಏನು ಅಂತಂದ್ರೆ, ಸಿನಿಮಾ ರಂಗದೊಳಗೆ ಮೊದಲ ಡೈಲಾಗ್ಗಳನ್ನ ಹೇಳಿ ಅದನ್ನ ಡಬ್ಬಿಂಗ್ ಅಂತ ಮಾಡಿ ಅದಕ್ಕೆ ಪೇಂಟ್ ಹಚ್ಕೊಂಡು ಏನೇನು ಅದನ್ನೆಲ್ಲ ಬಹಳ ಒಂದು ಅದ್ಭುತವಾಗಿರುವಂಥ ವ್ಯವಸ್ಥೆ ಇರುತ್ತದೆ. ಆದರೆ ಇವತ್ತು ನಾಟಕ ಅಂತಂದ್ರೆ ಇದು ವೇದಿಕೆ ಮೇಲೆ ಡೈರೆಕ್ಟ್ ಆಗಿನೇ ಆಗುವಂಥ ಒಂದು ಪ್ರದರ್ಶನ. ಅಲ್ಲೇ ಡೈಲಾಗ್ಗಳನ್ನ ಪ್ರಾಕ್ಟೀಸ್ ಮಾಡಿ, ಅಲ್ಲೇ ಅದಕ್ಕೆ ಸಾಂಗ್ಗಳನ್ನ ತಯಾರು ಮಾಡಿ, ಅಲ್ಲೇ ಅದನ್ನ ಅದ್ಭುತವಾಗಿರುವಂಥ ರೀತಿಯಲ್ಲಿ ಅದನ್ನ ನೆನಪಿಟ್ಟುಕೊಂಡು ಒಂದೇ ವೇದಿಕೆ ಒಳಗೆ ಆಗುವಂಥದ್ದು. ಅದರ ಒಂದು ಸಿನಿಮಾ ಆಗಬೇಕು ಅಂತಂದ್ರೆ ಒಂದು 3-4 ತಿಂಗಳುಗಳ ಶೂಟಿಂಗ್ ಆಗ್ಬೇಕಾಗ್ತದೆ. ಅದನ್ನೆಲ್ಲವನ್ನು ನೋಡಿದಾಗ ನಾಟಕ ನಮ್ಮ ಗ್ರಾಮೀಣದಲ್ಲಿ ಬಹಳ ದೊಡ್ಡ ಪ್ರತಿಭೆಗಳನ್ನ ಹುಟ್ಟಾಕಿರುವಂಥದ್ದು. ಇವತ್ತು ಗುಬ್ಬಿ ವೀರಣ್ಣವ್ರ ಹೆಸರನ್ನು ಇವತ್ತು ನಾವು ಕೇಳ್ತೇವೆ. ಗುಬ್ಬಿ ವೀರಣ್ಣ ನಾಟಕ ಕಂಪನಿ ಬಹಳ ದೊಡ್ಡ ಪ್ರಮಾಣದೊಳಗೆ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಸದ್ದನ್ನ ಮಾಡಿರುವಂಥದ್ದು.
ಹೀಗಾಗಿ ನಮ್ಮ ನಾಡಿನೊಳಗೆ ಅಥವಾ ನಾವು ಬಿಜಾಪುರ ಸೈಡ್ ಹೋದ್ವಿ ಅಂತಂದ್ರೆ ದೊಡ್ಡ ದೊಡ್ಡ ಜಾನಪದಗಾರರು, ಶಬೀರ್ ಡಾಂಗಿ ಅಂತ ಬರ್ತಾನ, ದೊಡ್ಡ ಜಾನಪದ. ಇವತ್ತು ರಾಜು ತಾಳಿಕೋಟೆ ಅಂತ ಬರ್ತಾನ. ಇವತ್ತು ಸಿನಿಮಾ ರಂಗವನ್ನ ಬಿಟ್ಟು, ಇದು ನಾಟಕವನ್ನ ಬಿಟ್ಟು ಅವರು ಸಿನಿಮಾ ರಂಗಕ್ಕೆ ಹೋಗಿರುವಂಥದ್ದು. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಮೂಲತಃ ಬಂದಿರುವಂಥದ್ದು ನಾಟಕದಿಂದಾನೆ. ಅವರೆಲ್ಲರೂ ಕೂಡ ಮೂಲ ರಂಗಾಯಣ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಕಡೆನೂ ಕೂಡ ನಾಟಕಗಳನ್ನು ಮಾಡಿ ನಂತರದೊಳಗೆ ಸಿನಿಮಾ ರಂಗಕ್ಕೆ ಬಂದಿರುವಂಥದ್ದು ಬಹಳಷ್ಟು ವಿಶೇಷ. ಹೀಗಾಗಿ ಏನು ಅಂತಂದ್ರೆ ಇವತ್ತು ನಾಟಕ ಅನ್ನುವಂಥದ್ದು ಗ್ರಾಮೀಣ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟದೊಳಗೆ ಹೆಸರುಗಳನ್ನು ಮಾಡಿರುವಂಥದ್ದು ಅದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ. ಅಂತ ಒಂದು ಅದ್ಭುತವಾಗಿರುವಂಥ ಒಂದು ನಾಟಕ ಅದು ನಮ್ಮ ಗದ್ದಿ ಕರವಿನಕೊಪ್ಪ ಗ್ರಾಮದಲ್ಲಿ, ಅದು ನಮ್ಮೂರ ಆದ ಮೇಲೆ ಬರೀ ಒಂದು ತಿಂಗಳದೊಳಗನೆ ಮತ್ತೆ ಇಲ್ಲಿ ಗದ್ದಿ ಕರವಿನಕೊಪ್ಪ ನಾಟಕ ನಮ್ಮೂರಿನ ತೋಂಟೇಶ್ವರ ನಾಟಕ ಸಂಘದ ಎಲ್ಲ ನಮ್ಮ ಕಲಾವಿದರು ಬಂದು ತಮ್ಮೊಂದು ಪ್ರದರ್ಶನ ಮಾಡಿರುವಂಥದ್ದು ಅದು ನಮ್ಮ ಶ್ರೀಮಠದ ಆಶೀರ್ವಾದ, ನಮ್ಮ ಊರಿನ ಜನರ ಪ್ರೀತಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಇಂಥ ಒಂದು ಅದ್ಭುತವಾಗಿರುವಂಥ ಉದ್ಘಾಟನೆ ಕಾರ್ಯಕ್ರಮವನ್ನ ನಮ್ಮ ನಾನಾಸಾಬ್ ಪಾಟೀಲ್ ಅವರು, ನಮ್ಮ ಬಾಬಾಸಾಬ್ ಪಾಟೀಲ್ ಅವರ ಸಹೋದರರು, ನಮ್ಮ ಮೇಲೆ ಬಹಳ ವಿಶೇಷವಾಗಿರುವಂಥ ಪ್ರೀತಿಯನ್ನು ಇಟ್ಟುಕೊಂಡಿರುವಂಥವ್ರು. ಅವರು MLA ಅವರಾದ ಮೇಲೆ ಈ ಭಾಗದೊಳಗೆ ಬಹಳ ದೊಡ್ಡ ಕೆಲಸಗಳು, ನಮ್ಮ ಮಲಗೌಡರು ಹೇಳಿರುವಂಗ ನಮ್ಮ ಮೈಲಾರಲಿಂಗೇಶ್ವರ ಗುಡಿಗೆ 10 ಲಕ್ಷ ರೂಪಾಯಿ ಅನುದಾನವನ್ನ ಅವರು ನೀಡಿರುವಂಥದ್ದು. ಅವರು ಮನಸ್ಸು ಮಾಡಿದ್ರು ಅಂತಂದ್ರೆ ಕೋಟಿಗಟ್ಟಲೆ ಅನುದಾನವನ್ನು ಕೊಡ್ಬೋದು. ಯಾಕಂದ್ರೆ ಸರ್ಕಾರ ಅವರದೇ ಇರೋದ್ರಿಂದ ಅವರು ಬಂದ ಮೇಲೆ ಈ ಭಾಗದೊಳಗೆ ಸಾಕಷ್ಟು ದೇವಸ್ಥಾನಗಳ ಅಭಿವೃದ್ಧಿಯಾಗಿರುವಂಥದ್ದನ್ನ ನಾನು ಸಾಕಷ್ಟು ಲಿಸ್ಟಿನೊಳಗೆಲ್ಲ ನೋಡಿ. ಯಾಕಂದ್ರೆ ನಮ್ದು ಗ್ರಾಮೀಣ ಕ್ಷೇತ್ರ ಮತ್ತು ಕಿತ್ತೂರು ಕ್ಷೇತ್ರ ಏನು ಬಹಳ ದೂರ ಇಲ್ಲ, ಬರೀ ಒಂದು ಎಳೆ ಇದರಷ್ಟು ಅಂತರ ಅದ. ಹೀಗಾಗಿ ಏನು ಅಂತಂದ್ರೆ ಇವತ್ತು ಗ್ರಾಮೀಣ ಭಾಗವನ್ನು ಬಿಟ್ಟು ಜಾಸ್ತಿ ಕೆಲಸಗಳು ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ಅವರು ಕಿತ್ತೂರು ಕ್ಷೇತ್ರಕ್ಕೆ ಬಂದ ಮೇಲೆ ಸಾಕಷ್ಟು ಕೆರೆಗಳ ಅಭಿವೃದ್ಧಿ ಆಗಿರ್ಬೋದು, ದೇವಸ್ಥಾನಗಳ ಅಭಿವೃದ್ಧಿ ಆಗಿರ್ಬೋದು, ರೋಡ್ಗಳ ಸುಧಾರಣೆ ಆಗಿರ್ಬೋದು, ಆ ಎಲ್ಲ ಕೆಲಸಗಳನ್ನ ಕಿತ್ತೂರು ಕ್ಷೇತ್ರದ ಜನಪ್ರಿಯ ಶಾಸಕರು ಮಾಡ್ತಾ ಇದ್ದಾರೆ. ಅವರ ನಿರಂತರವಾಗಿರುವಂಥ ಸಮಾಜ ಸೇವೆ, ರಾಜಕೀಯ ಭವಿಷ್ಯ ಇನ್ನೂ ಅವ್ರಿಗೆ ಎತ್ತರ ಮಟ್ಟಕ್ಕೆ ಒಯ್ಲಿ ಅನ್ನುವಂಥ ಆಶೀರ್ವಾದವನ್ನ ಅವರು ಈ ಸಂದರ್ಭದಲ್ಲಿ ಮಾಡ್ತಾ, ಎಲ್ಲ ಕಾರ್ಯಕ್ರಮಗಳ ಸಂಘಟನೆಯನ್ನ ನಮ್ಮ ಮಲಗೌಡ ಪಾಟೀಲ್ ಅವರು ಒಂದು ಕಲಾವಿದರ ಮೇಲೆ ಬಹಳ ವಿಶೇಷವಾಗಿರುವಂಥ ಪ್ರೀತಿ. ನಮ್ಮ ಮಲಗೌಡರು ನಮ್ಮ ಪಟ್ಟಾಧಿಕಾರ ಸಂದರ್ಭದೊಳಗೆ ಬಸವೇಶ್ವರ ನಾಟಕವನ್ನು ಮಾಡ್ಬೇಕಂತ ಗುದ್ದಾಡಿದ್ವಿ. ನಮ್ಮದು 3 ಸಲ ಕ್ಯಾನ್ಸಲ್ ಐತಿ ಪಟ್ಟಾಧಿಕಾರ. ಯಾಕಂದ್ರೆ ಕೋವಿಡ್ ಕಾರಣಗಳಿಂದ ನಾವು ಎಲ್ಲ ತಯಾರು ಮಾಡ್ಕೊಂಡು ಕುಂದಿರೋದು, ಕೋವಿಡ್ ಬಂದ್ಮೇಲೆ ಕ್ಯಾನ್ಸಲ್ ಆಗೋದು. ಹೀಗಾಗಿ ಹೆಚ್ಚು ಕಡಿಮೆ ಆಗಿ ನಮ್ಮ ಪಟ್ಟಾಧಿಕಾರ ಅದೇನೋ ದೊಡ್ಡ ಪ್ರಮಾಣದೊಳಗೆ ಆಗಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮಲಗೌಡರು ನಮ್ಮ ಅರಳಿಕಟ್ಟಿ ಮಠದೊಳಗೆ ಒಂದು ಬಸವೇಶ್ವರ ನಾಟಕವನ್ನು ಮಾಡಿಸ್ಬೇಕನ್ನುವಂಥದ್ದು. ಪ್ರತಿ ವರ್ಷ ನಮ್ದು ಡಿಸೆಂಬರ್ ಜಾತ್ರೆ ಇರ್ತದೆ. ಆ ಪ್ರಸಂಗ ಬಂದರೆ ಬರುವಂಥ ಡಿಸೆಂಬರ್ ಜಾತ್ರಾ ಮಹೋತ್ಸವದೊಳಗೆ ನಮ್ಮ ಮಲ್ಗೌಡರ ಟೀಮ್ ಎಲ್ಲ ಬಂದು ಒಂದು ಬಸವೇಶ್ವರ ನಾಟಕವನ್ನು ಮಾಡಬಹುದು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಸಮಯ ಸಿಕ್ಕಾಗ ಅದು ಇದೆ ಅಂತ ಏನಲ್ಲ, ಸಮಯ ಯಾವಾಗ ಸಿಗ್ತದೆ, ಜನ ಎಲ್ಲ ಯಾವಾಗ ಖಾಲಿ ಇರ್ತಾರೆ ಆ ಸಮಯದೊಳಗೆ ಅಂತ ಕಾರ್ಯಕ್ರಮನ ಮಾಡೋಣ ಅನ್ನುವಂಥ ಮಾತುಗಳನ್ನ ಹೇಳ್ತಾ, ಅವರು ಅದ್ಭುತವಾಗಿರುವಂಥ ಕಲಾವಿದರ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾರೆ. ಕಲಾವಿದರನ್ನ ಬೆಳೆಸಬೇಕು ಅನ್ನುವಂಥದ್ದು ನಾವು ನಮ್ಮ ಶ್ರೀಮಠದೊಳಗೆ ಬರೀ ನಮ್ಮ ಮಠದಿಂದ ಮಾಡಿದ್ವಿ.
ಆದರೆ ನಮ್ಮ ಮಲಗೌಡರು ಏನು ಮಾಡಿದ್ರು ಅಂತಂದ್ರೆ, ಅದ್ರ KANNAda ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಳಗೆ ಈ ನಾಟಕವನ್ನು ಮಾಡಿರುವಂಥದ್ದು ಬಹಳಷ್ಟು ವಿಶೇಷ. ಕಲಾವಿದರನ್ನ ಪ್ರೋತ್ಸಾಹ ಮಾಡುವಂಥದ್ದು, ಸರ್ಕಾರದಿಂದ ಕಲಾವಿದರಿಗೆ ಪ್ರೋತ್ಸಾಹಧನ ಸಿಗುವಂಥದ್ದು ಅದು ಎಲ್ಲ ಕಡೆನೂ ಕೂಡ ಇರುವಂಥದ್ದು. ಆ ಥರನಾಗಿರುವಂಥ ಸರ್ಕಾರದ ಯೋಜನೆಗಳು ನಮ್ಮ ಜನಗಳಿಗೆ ಮುಟ್ಟುವಂತಾಗಬೇಕನ್ನುವಂಥ ಮಾತುಗಳನ್ನು ಹೇಳಿ, ಸಮಯ ಭಾಳ ಆಗ್ಯದ. ಇದು ನಾಟಕ ಅಂತಂದ್ರೆ ನಮ್ಮ ನಾನಾ ಪಾಟೀಲ್ ಹೇಳಿದಂಗೆ, ಯಾಕೆ ಎಲ್ಲರೂ ನಮ್ಮ ಮೇಲೆ ಲಕ್ಷ್ಯ ಇರಲ್ಲ. ನಿಮ್ಮ ಲಕ್ಷ್ಯ ಯಾವಾಗ ಪಾತ್ರದವ್ರು ಬರ್ತಾರೆ, ಯಾವಾಗ ಯಾಕೆ ಹೊಡೆದೀವಿ ಅಂತೇಳಿ ಅದು ಹಿಂಗಿರ್ತದೆ ಅನಿವಾರ್ಯ. ಆದರೂ ಭಾಳ ದಿವ್ಸಕ್ಕೆ ನನಗಲ್ಲೋ ಮರ ಅವರಿಗೆ, ನನಗೆ ಯಾಕೆ ಹೊಡೆ, ನಾ ಏನು ನಾಟಕ ಮಾಡ್ತೀನಿ? ಹಾಂ, ಅದೆಲ್ಲ ಅವರಿಗೆ ಸ್ವಾಮಿಗಳು ಬಂದು ಸುಮ್ಮನೆ ಕುಂದ್ರದು ನೀವು ಭಾಳ. ಆಮೇಲೆ ಅದೆಲ್ಲ ಕ್ಯಾಕೆ ಎಲ್ಲ ಆಮೇಲೆ. ಆದ್ರೆ ನಾಟಕವನ್ನು ಸರಿಯಾಗಿ ಹಿಂದೆಲ್ಲ ತಾಯಂದ್ರು ಕುಂತಾರ, ಅವ್ರಿಗೆ ಯಾವುದೋ ಡಿಸ್ಟರ್ಬ್ ಆಗ್ಲಾರ್ದಂಗೆ. ಮತ್ತು ನೀವು ನಡಕ್ ನಡಕ್ ಎದ್ದು ಅದಕ್ಕೆ ಯಾಕೆ ಹೊಡ್ಕೊಂತ ಡ್ಯಾನ್ಸ್ ಮಾಡ್ಕೊಂಡು ನಿಂತೀರಿ ಅಂದ್ರೆ ಹಿಂದಿದ್ದಾರೆ ನಿಮ್ಮನ್ನು ನೋಡೋದಾಕತ್ತೆ, ಹೌದಿಲ್ಲ? ರೊಕ್ಕ ಕೊಟ್ಟು ಅವ್ರನ್ನ ಕರೆಸಿ ಹಂಗಾಗೋದು ಬೇಡ. ನಿಮ್ಗೆ ಹೇಳಕತ್ತೀನಿ, ಚಪ್ಪಾಳೆ ಹೊಡೆಯರಿಗೆ ಇದೆ. ಅದಕ್ಕೆ ಯಾರು ಗಲಾಟೆಯನ್ನು ಮಾಡ್ಲಾರ್ದಂಗೆ ಎದ್ದು ನಿಂತು ಡ್ಯಾನ್ಸ್ ಮಾಡೋದು ಅದು ಇದು ಏನು ಮಾಡೋದು ಬೇಡ್ರಿ. ಎಲ್ಲರೂ ನಮ್ಮೂರು ಅದಾರ, ರಳಿಕಟ್ಟಿನ ನಂಬದ, ಗದ್ದಿ ಕರಿನ ಕೊಪ್ಪ ನಂಬದ, ಎಲ್ಲ ನಂಬದ ಐತಿ. ಬೇರೆ ಊರು ಬೇರೆ ಇದಂತ ಏನಲ್ಲ. ನಮ್ಮ ಊರವ್ರು ನೀವು ಪ್ರೀತಿ ಮಾಡ್ರಿ, ನಿಮ್ಮ ಊರವ್ರನ್ನ ನಾವು ಪ್ರೀತಿ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು, ಪ್ರೀತಿ ಬಾಂಧವ್ಯ ಇದೇ ಥರನಾಗಿರುವಂಥದ್ದು ಗದ್ದಿ ಕರಿನ ಕೊಪ್ಪ ಅರಳಿಕಟ್ಟೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳಿ ಈ ನಾಟಕ ಚೆನ್ನಾಗಿ ನಡೀಲಿ. ಎಲ್ಲರಿಗೂ ಕುಮಾರೇಶನ ಆಶೀರ್ವಾದ, ಬಸವಾದಿ ಶಿವಶರಣರ ಆಶೀರ್ವಾದ, ಮೈಲಾರಲಿಂಗೇಶ್ವರ ಆಶೀರ್ವಾದ ಎಲ್ಲರನ್ನ ರಕ್ಷಿಸಲಿ ಎನ್ನುವಂಥ ಮಾತುಗಳನ್ನು ಹೇಳಿ ನನ್ನ ಎರಡು ಮಾತುಗಳು ವಿರಾಮ ನೀಡುತ್ತೇನೆ. ಜೈ ಕುಮಾರೇಶ್.